ಇದೊಂದ್ ಸಾಂಗ್ ಮುಗಿಲಿ, ಇದೊಂದ್ ಸಾಂಗ್ ಮುಗಿಲಿ. ನಿಮ್ ಹುಡುಗಿ ಕೇಳಿ ಜೋರ ಮಾತಾಡ್ತೀಯಾ? ಅಯ್ಯೋ, ಜೋರ ಮಾತಾಡು.
ಈ 3 ತಿಂಗಳು ಏನಿದೆ ಅದರಲ್ಲಿ ಅಸೈನ್ಮೆಂಟ್ಸು, ಸೆಮಿನಾರ್ಸು, ಇಂಟರ್ನಲ್ಸು ಎಲ್ಲನೂ ಮರೆಯೋಕ್ಕೋಸ್ಕರ ಈ ಟ್ರೆಕ್ಕಿಂಗ್ನ ಮಾಡ್ತಾಯಿದ್ದೀವಿ. ಈ ಟ್ರೆಕ್ಕಿಂಗ್ನ ಮೂಲ ಉದ್ದೇಶ ಏನಪ್ಪ ಅಂದರೆ ಚಿಂತೆ. ಎಲ್ರಿಗೂ ನನ್ನ ಚಿಂತೆ. ಇವ್ರಿಗಂತೂ ನಾನು ಸೆಮಿನಾರ್ ಯಾವಾಗ ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಚಿಂತೆ, ಇವ್ರಿಗಂತೂ ನಾನು IPS ಆಯ್ತಾನೋ ಇಲ್ವೋ ಅನ್ನೋದೇ ಚಿಂತೆ. ಇನ್ನು ನಮ್ಮ ಮಮ್ಮಿ ಅವರೇ,
ಎಣ್ಣೆ ಗಿಣ್ಣೆ ತಿಂದಿರಾ?
ನಮ್ಮ ಮಮ್ಮಿಗೆ ಅವ್ರ ಮಗನ ನೋಡ್ತಾರೋ ಇಲ್ವೋ ಅನ್ನೋದೇ ಚಿಂತೆ.
ಬಾನು ಬರ್ಲಿಲ್ಲ.
ನಮ್ಮ ಇವನು ರೋಹನ್ನು, ಅವ್ರು ನಮ್ಮ ಕೌಶಿಕ್.
ಹಿಂದೆ ಒಳ್ಳೆ ಹುಡುಗಿ ಬರ್ತಾರೆ ಸ್ವಲ್ಪ zoom ಹಾಕು. ಹಿಂದೆ ಹಿಂದೆ ಅದನ್ನು ಮಾಡು, ಚೆನ್ನಾಗಿರುತ್ತೆ.
ಅವನು ನಮ್ಮ ಜಗ್ಗು, ಇವನು ನಮ್ಗೆ ಗೊತ್ತಲ್ಲ ಸ್ಪೆಷಲಿಸ್ಟ್.
ಅಲ್ಲಿ ನೋಡಲ್ಲ, ಹುಡುಗಿ ಬರ್ತಾರೆ, ತೋರ್ಸು.
ಇದು ನಮ್ಮ ಕಾಲೇಜಿನ ಯೂನಿವರ್ಸಿಟಿನ ಇದು ಇದೆ ಜ್ಞಾನ ಸಹ್ಯಾದ್ರಿ ಅನ್ನೋದು. ಟ್ರೆಕ್ಕಿಂಗ್ನ ಮುಂದುವರ್ಸಿದಂಥ ದೇವರು ನಮ್ಮ ಕಾಲೇಜಿನ ಡಿಪಾರ್ಟ್ಮೆಂಟಿನ ಹೆಮ್ಮೆ ನಮ್ಮ ಹ್ಯಾರಿ ಅವರು.
ಅಭಿಮಾನಿ ಸಂಘದ ಬಳಗ ಸಂಘದ ಅಧ್ಯಕ್ಷರು,
ನೋಡಿ ಏನ್ ಸ್ಮಾರ್ಟ್ ಆಗಿ ಕಾಣ್ತಾ ಇದ್ದಾರೆ.
ನೊಂದ ಸಂಘದ ಅಧ್ಯಕ್ಷರು.
ನೊಂದ ಸಂಘದ ಅಧ್ಯಕ್ಷರು ಇವರೇ.
ಪ್ರಶಾಂತ್ ಕುಟ್ಟೆ ಇಲ್ಲ.
ಶೂ ಹಾಕೊಂಡ್ ಬರಕ್ ಹೋದ, ಸ್ಲಿಪ್ಪರ್ ಹಾಕಿದ, ಕಳ್ಸಿದ್ವಿ, ಹೋಗ್ ಶೂ ಹಾಕೊಂಡ್.
ನಮ್ಮ ಹ್ಯಾರಿ ಬ್ರೋ ಅಂತೂ ಈಗ ಹೊಡ್ ಬಂದ್ರು.
ಅರೆ.
ಹೆವಿ ಜನ ಅಪ್ಪ ಇವತ್ತು ಬೆಳಗ್ಗೆ ಅಂತೂ.
ಸೂಲೈತಿಲ್ಲ.
ಎಲ್ಲ ಎಲ್ಲೆಲ್ಗೋ ಹೋಗ್ತಾವ್ರೆ. ಸ್ಟ್ಯಾಂಡಿಂಗ್ ನಿಂತೀವಿ.
ಯಾರಿದು?
ಇಲ್ಲ, ನನ್ನ ಯಾಕ್ಲೆ ಮಾಡ್ತೀಯಾ? ಮೊದ್ಲೇ ಒಂದ್ಸಲ ಸತ್ತಾಗಿ ಮಾಡಿ.
ಏನಪ್ಪಾ?
ಹೇಳವ.
ಹೇಳ, ಇವತ್ತಿಂದ ಇವ್ರಿಗೆ
ನಾವ್ ಟ್ರೆಕ್ಕಿಂಗ್ ಹೊರಟಿದೀವಿ, ಎಲ್ರು ಬನ್ನಿ, ನಮ್ಗೆ ಶುಭ ಕೋರಿ, ಆಶೀರ್ವದಿಸಿ.
ಇದಕ್ಕೆ ಬರ್ಡ್ ಬಗ್ಗೆ ಏನೋ ಗೊತ್ತಿಲ್ಲ ನಂಗೆ. ಗದಗಲ್ಲಿ ಕೇಳಿದೆ, ಬರ್ಡ್ ಹೆಸರೇ ಗೊತ್ತಿಲ್ಲ ಇದಕ್ಕೆ.
ಇದು ಗೂಡು ಗೊತ್ತಾ?
ಯಾವ ಗೂಡು?
ಅದ್ಯಾವ್ದು ಬ್ರೋ ಅದು ಕರೆದು?
ಅದ್ಯಾವ್ದೋ ಕ್ರೌ ಇದ್ದಂಗೆ ಐತೆ.
ಅದಕ್ಕೆ ಹಾಗೆ ಅಲ್ಲ.
ಗೂಡು ಗೊತ್ತಾ?
ಯಾವ ಗೂಡು ಬ್ರೋ?
ಹಕ್ಕಿ ಗೂಡು ಗೊತ್ತಾ?
ಹಾ, ಯಾವ ಯಾವ ಅಕ್ಕಿ?
ಎಲ್ಲಾ ಹಕ್ಕಿಗೂ ಕಾಮನ್ ಆಗಿರೋ ಗೂಡು ಗೊತ್ತಾ? ಇಲ್ಲಿದೆ.
ಕಾಮನ್ ಆಗಿ ಯಾವ ಗೂಡು ಇರುತ್ತೆ? ಓ.
ಇದು.
ನೋಡಿ.
Shut up bro.
ಯಾವ್ದೋ ಕೋಳಿ ಪುಕ್ಕದು ಐತೆ.
ಅದೆಲ್ಲ ಬರ್ಲ ಕಸ.
ಬನ್ನಿ, ಸಾಕು.
ಯಾಕೋ ಅಣ್ಣ ಒಡೆಯಕ್ಕೆ ಬರ್ತಾವ್ರೆ ನಮ್ಮ ರೋಹಣ್ಣನವರು ಬಗ್ಗೆ ಮಾತಾಡ್ತಾ ಇದ್ದಾರೆ. ನಮ್ಮ ಕುಂಟನು ಕೂಡ ಮಾತಾಡ್ತಾ ಇದ್ದಾನೆ. ಹ್ಯಾರಿ ಬ್ರೋಗೆ ಟಕ್ಕರ್ ಕೊಡ್ತಾ ಇದ್ದಾನೆ.
ಬೀಕ್ ಇಲ್ದಲ್ಲಿ ಹೆಂಗ ಯಾವ ಪಕ್ಷಿಯಪ್ಪ ಇರುತ್ತೆ? ಎಲ್ಲ ಪಕ್ಷಕ್ಕೂ ಬೀಕ್ ಇರುತ್ತೆ. ಇಲ್ದಲ್ಲಿ ಹೆಂಗ್ ತಿನ್ನುತ್ತೆ?
ಇಲ್ಲ, ವಾಯಿ.
ಬಾಯಿ ಬೀಕ್ ಅಂದ್ರೆ ಕೊಕ್ಕು, ಕೊಕ್ಕು ಕನ್ನಡದಲ್ಲಿ.
ಇದು ನೋಡಿ, ನಮ್ಮ ಜಗ್ಗುನು ಸ್ಪೆಷಲಿಸ್ಟ್ ಆಗೋದ ಅದು ಇದು ಅಂತ ಆಳು ಮುಳು ಅಂತ ಕೇಳ್ತಾವನೆ ಬರ್ಡ್ಸ್ ಬಗ್ಗೆ. ಎಲ್ಲ ಸರ್ಚ್ ಮಾಡ್ತಾವ್ರೆ.
ಜೋರ ಮಾತಾಡು, ಜೋರ, ಸ್ವಲ್ಪ ಜೋರ ಮಾತಾಡು.
ನೋಡಿ
ನಿಮ್ ಹುಡುಗಿ ಕೇಳಿ ಜೋರ ಮಾತಾಡ್ತೀಯಾ? ಅಯ್ಯೋ, ಜೋರ ಮಾತಾಡು.
ಮಾಡಾದ್ಮೇಲೆ ನಂಗ್ ಕೊಡಿ, ಈ ಬರ್ಡ್ ಸ್ಟಾರ್ಟ್ ಮಾಡ್ತೀನಿ ನಾನು.
This is house crow.
ನೋಡಿ, ಎಲ್ಲ ಬರ್ಡಿಂಗ್ ಬಂದೀವಿ. ಎಲ್ಲ ಅದು ಇದು ಅಂತ ಎಲ್ಲ ಹೇಳ್ತಾವ್ರೆ, ಆ ಬರ್ಡ್ ಐತೆ, ಈ ಬರ್ಡ್ ಐತೆ ಅಂತ ಎಲ್ಲ ನೋಡ್ತಾವ್ರೆ. ನಾವು ಯಾವ್ದು ಬ್ರೋ ಇದು? Leaf bird.
Leaf bird.
ಯಾ, ನೋಡಿ, ನಮ್ಮ ಬ್ರೋ ಅಂತೂ ಇನ್ನೂ ಅವ್ರು ಅವ್ರ ಪಾಡಿಗೆ ಅವ್ರು ನಿಂತವ್ರೆ.
ಎಲ್ಲ ಅಬ್ಸರ್ವ್
ಇನ್ ನೀವು ನಮ್ಮ ಸ್ಫೂರ್ತಿ ಸ್ಪೂ, ನಿನ್ಗೇನು ಗೊತ್ತಿಲ್ಲ ಬರ್ಡ್ಸ್ ಬಗ್ಗೆ, ಸುಮ್ಮನೆ ಸ್ನಾಪ್ ಆಗಕ್ ಬಂದೀಯ.
ಯಪ್ಪ, ನೋಡು ಹೆಂಗ್ ಹೇಳ್ತಾನೆ, ಏನು ಗೊತ್ತಿಲ್ಲ ಅಂತ.
ನಮ್ಮ ಪ್ರಶಾಂತ ಅಲಿಯಾಸ್ ಕುಂಟೆ.
ನಾನು ಅಪರೂಪಕ್ಕೆ ಬಂದಿದ್ದೇನೆ.
ಇಲ್ಲಿ ನೋಡಿ,
ಓರಿಯೆಂಟಲ್ ಮ್ಯಾಗ್ಪೈ ರೋಬಿನ್.
ಪ್ಲೀಸ್ ನಿಮ್ದೊಂದ್ ಎರಡು ಮಾತುಗಳು ಪ್ರಶಾಂತ ಅವ್ರೆ.
ಏನಿಲ್ಲಪ್ಪ, ಚೆಕ್ ಲಿಸ್ಟ್ ಮಾಡ್ತಾ ಇದೀವಿ ಈ ಬರ್ಡ್ ಅಲ್ಲಿ.
ಆಕಾಶ.
ಎಲ್ಲ ಬಂದು ಚೆಕ್ ಲಿಸ್ಟ್ ಮಾಡಿ. ಇವರೇ ಮಾಡ್ಬೇಕಂತಿಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು ಚೆಕ್ ಲಿಸ್ಟ್. ಹೇಳ.
ಬರ್ಡ್ಸ್ ಮಾತ್ರ ಗೊತ್ತಿರಬೇಕು ಮೊದಲಿಗೆ. ನಿನಗೆ ಅದು ಸ್ಪೆಲ್ಲಿಂಗ್ಗಳೇ ಗೊತ್ತಿಲ್ಲ, ನೀನ್ ಎಲ್ಲಿ ಚೆಕ್ ಲಿಸ್ಟ್ ಮಾಡಕ್ ಹೋಗ್ತೀಯ?
ಏನ್ ಮಾಡ್ತೀಯಪ್ಪ ನಾವು?
ನಮ್ಮಮ್ಮ ಇಲ್ಲಿ
ಇಂಗ್ಲೀಷ್ ಬಡವರು ನಾವು, ಕನ್ನಡದಲ್ಲಿ.
ಅಮ್ಮನ್ ಬರ್ಡೇ ಇವತ್ತು.
Hi aunty, happy birthday.
Happy birthday aunty.
ನಮ್ ಕಡೆಯಿಂದ ಹುಟ್ಟು ಹಬ್ಬದ ಶುಭಾಶಯಗಳು ಕನ್ನಡದಲ್ಲಿ. ಎಲ್ಲ ಇಂಗ್ಲೀಷ್ ಹೇಳಿದ್ರು.
ಇವತ್ತು ನಮ್ಮ ಕೌಶಿಕ್ ಬ್ರೋ ಅವರ ತಾಯಿಯ ಬರ್ತಡೇ ಆಗಿರ್ತದೆ. ಅದಕ್ಕೆ ಎಲ್ಲರೂ ಶುಭಾಶಯನ ಕೋರ್ತಾ ಇದ್ದಾರೆ.
ಹೇಳ್ಬೇಡ, ನೀನು ಮಾತ್ರ ಕನ್ನಡ ಬಳಸ್ಲಾ.
ನಮ್ಮ ಬ್ರೋ, ಕನ್ನಡದಲ್ಲಿ ವಿಶ್ ಮಾಡಿ ಬ್ರೋ.
ವಿಶ್ ಮಾಡು ಕನ್ನಡದಲ್ಲಿ.
ಏ ಇರು, ತೋರ್ಸು.
ಹುಟ್ಟು ಹಬ್ಬದ
ಆಂಟಿ, ಜನ್ಮದಿನ ಶುಭಾಶಯಗಳು.
ಜನ್ಮದಿನದ
ಜನ್ಮದಿನನ
ಜನ್ಮದಿನದ ಶುಭಾಶಯಗಳು.
ಜನ್ಮದಿನದ ಶುಭಾಶಯಗಳು.
ನೀ ಅಂದಿದ್ದೆ, ನೀ ಅಂದಿದ್ದೆ.
ನಮ್ಮ ಪ್ರಶಾಂತ್ ಅವರು ನಮ್ಮ ಹ್ಯಾರಿ ಬ್ರೋಗೆ ಕನ್ನಡನ ಕಲಿಸ್ತಾವ್ರೆ. ನೋಡಿ ಯಾವ ರೀತಿ ಕಲಿಸ್ತಾವ್ರೆ ಅಂದ್ರೆ.
ತೆಗಿಲೆ.
ಅಲ್ಲಿದ್ದೇವಲ್ಲ, ಅದೇ ಬೆಟ್ಟ ಅದು. ಅಲ್ಲಿ ಮೇಲ್ಗಡೆ ಟಾಪಲ್ಲಿ ಕಾಣ್ತಾ ಇದೆಯಲ್ಲ ಬಿಳಿ ಕಲರ್, ಅದೇ ಬೆಟ್ಟ. ಅಲ್ಲಿಗೆ ನಾವು ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀವಿ. ಎಲ್ಲ ಬರ್ಬೇಕಾದ್ರೆ ಒಳ್ಳೆ ಮೇಕಪ್ ಎಲ್ಲ ಹಾಕ ಬಂದಿದ್ರು.
ಕೆಂಪೆ ಆಗಿರೋದು.
ಈಗ ಕರಿಗ ಬಿಳಿಗ ಆಗಿದ್ರು, ಈಗ ಕರಿಗಾಗ್ಬಿಟ್ಟವ್ರೆ ನೋಡಿ.
ಬಂದಿರೋದಷ್ಟೇ.
ಮಿಣಿ ಮಿಣಿ ಪೌಡರ್ ಎಲ್ಲ ಹಾಕ್ತಾರೆ ಇವರೆಲ್ಲ.
ಲಿಪ್ಸ್ಟಿಕ್ ಅಲ್ಲ ಅದು, ಲಿಪ್ ಬಾಮ್.
ನಮ್ಮ ಮಮ್ಮಿ ಅಂತೂ ಕೇಳೋದೇ ಬೇಡ. ಇದು ಒರಿಜಿನಲ್ ಬ್ಯೂಟಿ ಅವ್ರದ್ದು. ಯಾಕಂದ್ರೆ ಅದು ಬರ್ಬೇಕಾದ್ರೆ ಎಷ್ಟು ಪೌಡರ್ ಮೆತ್ಕೊ ಬಂದಿರೋ ಅದೆಲ್ಲ ಒಂದೇ ಸಲ
That was sunscreen.
ಒಂದೇ ಸಲ ಬೆಟ್ಟ ಹತ್ತಿದ ತಕ್ಷಣ ಹೋಯ್ತು.
Sunscreen.
ಅದು ಒಂದು ಮೇಕಪ್ ನ ಒಂದು part.
No, it is skin protection.
ಅಕ್ಕ, ಇದೇ ಡೈಲಾಗ್ ಹೇಳ್ಬಿಟ್ಟು.
ಹೇಳ್ಬಿಟ್ಟು ಬ್ರೋ, ನಿನ್ ಮಾತ್ರ ತುಂಬಾ ಸ್ಮಾರ್ಟ್ ಆಗಿ ನೀನೇ ಇರೋದು ನಮ್ಮ ಕ್ಲಾಸಲ್ಲಿ.
ಏನೋ ಫಸ್ಟ್ ಇದೆಲ್ಲ ಹೇಳ್ದಾಗ ನಾನು ಇದೇ ನಂಬ್ಕೊಂಡೆ. ಮತ್ತೆ ಎಲ್ಲರ ಹತ್ರನೂ ಬ್ರೋ ನೀನೇ ಸ್ಮಾರ್ಟ್ ಆಗಿದೆಯಾ ಅಂತ ಹೇಳ್ತಾ ಇದ್ದಾನೆ.
ಹ್ಞೂ, ಅದೇ ಮತ್ತೆ ನೀನು ಸ್ಮಾರ್ಟ್ ಆಗಿದ್ಯಾ? ಅವಳಕ್ಕಿಂತ ನೀನು ಪಾಯಿಂಟ್ 3, ಮೂರನೇ ನೀನು.
ಕಾಡ್ಕೊಳ್ಳಿ. ಹಳೆ ಕಾಲದಲ್ಲಿ ತಿಂತಾರೆ, ಈಗ ಯಾರನ್ನೂ ತಿನ್ನಲ್ಲ ಅನ್ಸುತ್ತೆ.
ಕಾಡ್ಕೊಳ್ಳಿ. ಸಿಗಲ್ಲ.
ಸಿಗಲ್ಲ ಕೈಗೆ. ಚಿಕ್ಕವರೇ ತಿಂತಾರೆ ಪಕ್ಕ. ವಿಡಿಯೋ ಹುಷಾರು.
ಹಂಗೆ ಅಲ್ಲ.
ಬ್ರೋ, ಈಗ ತಿಂಡಿ ತಿಂದಿಲ್ಲ, ಅದಕ್ಕೆ ಸುಸ್ತಾಗ್ತೈತೆ ಎಲ್ಲಾರ್ಗು, ಅದಕ್ಕೆ ಬಿಸಿಲು ಜಾಸ್ತಿ ಆಗ್ತಾ ಇದೆಯಾ.
ಹೌದಾ? ನೀನ್ ಬಿಡು ಬ್ರೋ, ನೀನು ಬೆಳ್ಳಕ್ಕಿದಿ, ನೀನು ವೈಟ್ ಆಗಿದ್ಯಾ? ನಿನಗೇನು ಬಿಸಿಲು ನಿಂಗೆ ಕೆಂದಲ್ಲ ನಿನಗೆ.
ಬೇಗ ಬಂದು ಬೇಗ ಹೋಗ್ಬೇಕಿತ್ತು, ಆದ್ರೆ ಲೇಟ್ ಆಗೋಯ್ತು ಇಲ್ಲಿ ವ್ಯೂ ನೋಡ್ಕೊಂಡು.
ಅಲ್ಲ,
ನಾವೇ ದಾರಿನ ಕ್ರಿಯೇಟ್ ಮಾಡ್ಬೇಕು.
ಕ್ರಿಯೇಟ್ ಮಾಡ್ಕೊಬೇಕಾ?
ಹೌದು.
ಮಿಸ್ ಆದ್ರೆ
ತಿಳಿಸ್ತೇನೆ.
ಈಗ
ತಗೊಳ್ಳಿ.
ಅರ್ಧ ನಂಗೆ.
ನೋಡಿ, ಎಲ್ರಿಗೂ ಕಿತ್ಕೊಂಡು ಕೊಡ್ತಾವ್ರೆ.
ಕೂಡ ನಂಗೆ. ಟೈಗರ್ ಮೊಟ್ಟೆ ಇಡುತ್ತಲ್ಲ, ಅದು ಕಾವು ಕೊಟ್ಟು ಮರಿ ಮಾಡುತ್ತಾ ಹಂಗೆ ಮರಿ ಮಾಡುತ್ತಾ ಅಂತ.
ಟೈಗರ್ ಮೊಟ್ಟೆ ಇಡಲ್ಲ. ಇಡಲ್ಲ.
ಸೇಮ್ ಆಗ್ಬಿಟ್ರಾ?
ಪ್ಲಾಟಿಪಸ್ ಗೊತ್ತಾ?
ಹಂಗಂದ್ರೆ?
ಪ್ಲಾಟಿಪಸ್ ಬಂತು ಒಂದು ನಾಯಿ ಮತ್ತೆ ಡಕ್ ಮಧ್ಯದಲ್ಲಿ ಇರೋ ತರ ಇರುತ್ತೆ ನೋಡಕ್ಕೆ. ಅದು ಬಂದು ಫಸ್ಟ್ ಮೊಟ್ಟೆ ಇಟ್ಟು, ಮೊಟ್ಟೆಯಿಂದ ಪ್ಲಾಟಿಪಸ್ ಜನಿಸ್ಬಿಟ್ಟು, ಜನಿಸ್ ಆಮೇಲೆ ಹಾಲು ಕೊಡುತ್ತೆ.
ಮ್ಯಾಮಲ್ಸ್ ಎಲ್ಲವೂ ಪ್ರಾಣಿಗಳಿಗೆ ಡೈರೆಕ್ಟ್ ಆಗಿ ಬರ್ತ್ ಕೊಡೋದು. ಪ್ಲಾಟಿಪಸ್ ಅನ್ನೋದು ಒಂದೇ ಒಂದು ಮ್ಯಾಮಲ್ ಮೊಟ್ಟೆ ಇಡೋದು.
ಅದು ಒಟ್ಟಿಗೆ ಮ್ಯಾಮಲ್ ಇದು ಫ್ಯಾಮಿಲಿ.
ಇನ್ನೊಂದು ಬಂದು ಸಾರ್ಕು ಹಂಗೆ.
ಬ್ರೋಗೆ ಹೊಟ್ಟೆ ಕರಗ್ಸೋದು ಹೆಂಗೆ ಅಂದರೆ, ನಮ್ಮ ಕುಂಟೆಗೆ ಹೊಟ್ಟೆ ಬರ್ಸೋ ಚಿಂತೆ, ಏನೂ ಮಾಡೋಂಗಿಲ್ಲ.
ಅಲ್ಲಿಗೆ ಹೋದ್ರು ದಾರಿ ಇಲ್ಲ, ಮತ್ತೆ ರಿಟರ್ನ್.
ಮತ್ತೆ ವಾಪಸ್ ಬರ್ತಾವ್ರೆ, ದಾರಿ ನುಡಿತಾವ್ರೆ ಎಲ್ಲರೂ.
ನಡಿ, ನೀನ್ ಮುಂದೆ ನಡಿ, ಬಿದ್ದಿದ್ದಿ ನಡಿ. ಹುಲಿ ಚಿರತೆ ಬಂದ್ರೆ ಏನ್ ಮಾಡೋದು? ಹಾಂ, ಅವ್ರನ್ನ ಕೇಳ ಬನ್ನಿ ಕ್ವಶನ್.
ಹಾಂ.
ಏನ್ ಮಾಡೋದು ಅಂತ. ಈಗ ಇಲ್ಲಿ ಮ್ಯಾಮ್, ಯಾರು ಚೈತ್ರ ಮ್ಯಾಮ್, ಹುಲಿ ಚಿರತೆ ಬಂದ್ರೆ ಏನ್ ಮಾಡೋದು ನಾವೀಗ?
ಅದಕ್ಕೆ ಆಹಾರ ಆಗೋದು.
Simple answer.
ನಮ್ಮನ್ನ ನಾವು ಹಂಗಾರೆ ದಾನ ಮಾಡ್ಕೊಳ್ಳೋದ?
ಹೌದು.
ನಮ್ಮನ್ನ ನೀವು ತ್ಯಾಗ ಮಾಡ್ಕೊಳ್ಳೋದು.
ತ್ಯಾಗ.
ಏನಂದ್ರೆ ಹುಲಿ ಚಿರತೆ ಬಂದಾಗ ನಮಗೆಲ್ಲ ಅಡ್ಡವಾಗಿ ಬಂದು ನೀವು ನಿಂತ್ಕೊಂಡು ನಿಮ್ಮನ್ನ ನೀವು ತ್ಯಾಗ ಮಾಡ್ಕೋಬೇಕು. ಅವು ನಿಮ್ ತಿನ್ಕೊಂಡು ಹೊಟ್ಟೆ ತುಂಬುತ್ತಲ್ಲ, ಹೋಗುತ್ತವೆ ವಾಪಸ್. ಸೊ ನಾವೆಲ್ಲ ಸೇಫ್.
ಅಂದ್ರೆ ನೀವು ಪ್ರಶಾಂತ್ ಅವರಿಗೆ ಹುಲಿ ಬಾಯಲ್ಲಿ ತಳ್ಬಿಟ್ಟು ನಾವು ಓಡೋಗೋಣ ಅಂತಿದ್ದೀರಾ?
ಹೌದು, ಸಿಂಪಲ್.
ಒಳ್ಳೆ ಐಡಿಯಾ. ಆಕ್ಚುಲಿ ನಮ್ಮ ಪ್ರಶಾಂತ್
ಅವರು ಹೇಳಿ, ಮುಂದೆ ಹೇಳಿ.
ಇಲ್ಲ ಬಿಡಿ.
ಹೇಳಿ ನೀವು.
ನೀವು ನಮಗೋಸ್ಕರ ನಿಮ್ಮ ಹತ್ರ ಪ್ರಾಣವನ್ನು ತ್ಯಾಗ ಮಾಡ್ತಿದ್ದೀರಾ ಅಂದ್ರೆ ನಮಗೆ ಅದಕ್ಕಿಂತ ದೊಡ್ಡ ಖುಷಿ ಏನಿದೆ? ನಿಮ್ಮ ಒಂದು ಫ್ಲೆಕ್ಸ್ ಹಾಕ್ಸ್ತೀವಿ.
ಓಕೆ, ಸತ್ ಮೇಲೆ ಹಾಕ್ಲೇಬೇಕಲ್ಲ ಭಾವಪೂರ್ಣ ಸದಸ್ಯ ಇನ್ನೇನ್ ಹಾಕ್ತೀರಾ?
ಫೇವ್ರೆಟ್ ಐಟಮ್ ಪ್ರಶಾಂತ್, 11ನೇ ದಿವಸಕ್ಕೆಲ್ಲ ಮಿಸ್ ಇಲ್ಲದೆ ನಾನು ಎಲೆ ಮೇಲೆ ಹಾಕ್ಸಿರ್ತೀನಿ.
ಏನಂತ ಮತ್ತೆ ಹೊಟ್ಟೆ ಬನ್ನಿ ಅಂತಾರ?
ರೆಕಾರ್ಡ್ ಇದೆಯೇನೆ ಮೊಬೈಲಲ್ಲಿ ಆ್ಯಪ್ ರೆಕಾರ್ಡರು?
Flower picker.
ತಮ್ಮ ಅಂತ ಕರಿ ಇನ್ಮೇಲೆ.
ತಮ್ಮಗವ್ರು ನಂಗೆ ಅವರು ನೋಡು, ನಾವು ಚಿಕ್ಕಂತಾರೆ.
ಏನಾರು ಬರ್ತಿರ್ತಾವೆ.
ಹಾಂ ಹಾಂ, ಬರ್ರ ಬರ್ರ ಬರ್ರ. ಐ.
ಎಲ್ಲರೂ ಸೈಲೆಂಟ್ ಆಗಿರಿ. ಪಕ್ಷಿಗಳೆಲ್ಲ ಇದೆ, ಸರಿನಾ?
ಪಕ್ಷಿಗಳಲ್ಲ, ಪಕ್ಷಿಗಳು.
ನಿಧಾನಕ್ಕೆ ನಡ್ಕೊಂಡು ಬನ್ನಿ, ಸೌಂಡ್ ಮಾಡಬೇಡ, ಆಯ್ತಾ?
ನಾವೆಲ್ಲ ಹೋಗೋಣ ಅಂತ ಬಂದು, ನಮ್ಮ ಬ್ರೋ ಅವ್ರೊಳದ್ರೆ ಇಲ್ಲಿ ಮೆಟ್ಲಿರೋ ಜಾಗಕ್ಕೆ ಕರ್ಕೊಂಬಂದರು. ನಾವೆಲ್ಲೋ ಕಾಡೊಳಗೆಲ್ಲ ಕರ್ಕೋಗ್ತಾರೆ ಅಂತ ಬಂದ್ವಪ್ಪ.
ಬಿಳಿಕಲ್ಲು ಬೆಟ್ಟ ಶ್ರೀ ರಂಗನಾಥ ಸ್ವಾಮಿ ಸೇವಾ ಸಮಿತಿ.
ನೀವು ಮಾತಾಡ್ಕೊಂಬ.
ಇವಾಗ ಬಂತು ನೋಡಿ ರಿಯಲ್ ಟಾಸ್ಕ್.
ನಾವು the real trekking starts.
ಬಿದ್ರೆ ನೀನೇ ಇರಲ್ಲ, ಕಟ್ ಮಾಡು ಸಾಕು.
ಈಗ ಒಳ್ಳೆ ಅಡ್ವೆಂಚರ್ ಶುರು ಆಗ್ತಿದೆ, ಬನ್ನಿ ಗಾಯ್ಸ್.
ನಾವು
ಇವರಿಬ್ರು ನಮ್ಮ ಡಿಪಾರ್ಟ್ಮೆಂಟ್ನ ಜೋಡೆತ್ತಿದ್ದಂಗೆ. ಒಬ್ರು ಚಂದ್ರ ಆದರೆ ಇನ್ನೊಬ್ರು ಸೂರ್ಯ. ಯಾರಾದರೂ ಸರಿ ನೀವಿಬ್ಬರಲ್ಲಿ. ನೀನು ಕರಿಗಿದ್ಯಾ, ನೀನು ಚಂದ್ರ, ನೀನು ಕತ್ಲಲ್ಲಿ ಬರ್ತೀಯ. ನೀವು ಬಿಳಿಗಿದ್ದಾನೆ, ನೀನು ಸೂರ್ಯ ಬೆಳಕಲ್ಲಿ ಬರ್ತಾನೆ.
ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ ಹತ್ತಕ್ಕೆ.
ಓಯ್ ಓಯ್ ಓಯ್.
ಅಲ್ಲಿ ಯಾರ್ಯಾರು
ನೋಡಿ.
ತುಂಬಾ ಕಷ್ಟ ಇದೆ, ಆರಾಮಾಗಿ ನಿಧಾನಕ್ಕೆ ಹತ್ಬೇಕು ಎಲ್ಲರೂ. ಗಾಯ್ಸ್, ಆರಾಮಾಗಿ ಹತ್ಬೇಕು, ಸ್ಕಿಡ್ ಆಗುತ್ತೆ, ಹುಷಾರು.
ನಮ್ಮ IPFS ಅಂತೂ ನಗ್ತವ್ರೆ. ಅವ್ರಿಗೆ ಇಷ್ಟೊತ್ತಿಗೆ ತಿಂಡಿ ಗಿಂಡಿ ಮಾಡಿ ಮನ್ಗಿರೋರು ಒಂದು ರೌಂಡ್.
ಲೆಫ್ಟ್ ಹೋಗ್ಬೇಕಾ ರೈಟ್ ಹೋಗ್ಬೇಕಾ ಗೊತ್ತಾಗ್ತಿಲ್ಲ.
ಮಲಗಿರೋರು ಅಲ್ಲ, ನಮ್ಮ ಕೆಲಸ ಮಾಡ್ತಿದ್ವಿ.
ನೀನು ಹೇಳು ಗುರು ನೀನು ಅಲ್ಲಿ.
ಬನ್ನಿ ಗೈಸ್, ಮತ್ತೆ ರೈಟ್ ಅಂತೆ, ರೈಟಿಗೆ ಹೋಗೋಣ.
ಗುಂಪಲ್ಲಿ ಗೋವಿಂದ.
ನಾನು ಏನಂತ ನನಗೆ ಗೊತ್ತಿರೋ ಸಾಕು, ಯಾರಿಗೇನು ಪ್ರೂವ್ ಮಾಡೋಕೆ ಬೇಕಿಲ್ಲ, ಅರ್ಥ ಆಯ್ತಾ? ಅಲ್ಲ ಅಲ್ಲ ಜಗನ್.
ಪಾಪ ನಮ್ಮ ಯಾರು ನೋಡಲ್ಲಿ ಮಂಗಿದಂಗೆ ಕರ್ಕೊಬಂದು ಕಣ್ಣು ನೋಡಿ ಕಣ್ಣು ಅಂತ.
ನನ್ನ ನಿದ್ದೆ ಬರ್ತೈತೆ ಅನ್ಸ್ತಿಲ್ಲ.
ಯಾರಿಬ್ರು?
ನನ್ನ
ಮನದಾಳದ ಮಾತು ನಮಗೆ ಕೇಳಿಸ್ತಾ ಇದೆ.
ಪಾಪ ನಿದ್ದೆ ಬರ್ತೈತೆ.
ಬಿಟ್ಬಿಟ್ರು ಮನೆ ಕತೀನಿ ಅನ್ನೋ ರೀತಿ ಇದೆ.
ನಿದ್ದೆಯಲ್ಲಿ ಮುಳುಗೋ ಏನೋ ಒಂದು ಬೆಳಿಗ್ಗೆ ಬೆಳಿಗ್ಗೆ.
ನೀಟಾಗಿರೋ ಶೂಸು ಹಾಳು ಮುಳು ಹಾಕೊಂಬನ್ರಿ, ಇಲ್ಲ ಜಾರ್ ಹೋಗ್ತೀವಿ. ಚೆನ್ನಾಗಿ.
ಎಲ್ಲ ಜನರೇ ಕೇಳಿಸ್ಕೊಳ್ಳಿ, ಪೀಫೌಲು ಚೆನ್ನಾಗಿ ನೋಡೋಕೆ ಚೆನ್ನಾಗಿರುತ್ತೆ, but it's wild life product, ಸರಿನಾ? As per WPA Protection Act, Wild Life Protection Act, ಇದು ನಾವು ಎಲ್ಲಿ ತಗೊಂಡಿದ್ದೀವೋ ಅಲ್ಲೇ ಬಿಡಬೇಕು, ಮನೆ ತಗೊಂಡು ಹೋಗಂಗಿಲ್ಲ, ಆಯಿತಾ?
ಇಲ್ಲಾಂದ್ರೆ ಫಾರೆಸ್ಟ್ ಆಫೀಸರ್ ಬಂದು ಸ್ವಾಹ ಮಾಡ್ತಾರೆ ಆಮೇಲೆ.
ನಮ್ಮ ಹಳ್ಳಿ ಕಡೆ ಇನ್ನೂ ತುಂಬ ಜನಕ್ಕೆ ಗೊತ್ತಿಲ್ಲ. ಅಲ್ಲಿ ನವಿರು ಗರಿ ಏನಾರ ಬಿದ್ದಿತ್ತು ಅಂದರೆ ಎತ್ಕೊಂಡೋಗಿ ಅಲಂಕಾರಕ್ಕಾರ ಮಾಡ್ಕೊಂತಾರೆ, ಇಲ್ಲ ಸುಮ್ಮನೆ ಇಟ್ಕೊಳಕ್ಕಾರ ಇಟ್ಕೊತಾರೆ. ಆ ರೀತಿ ಎಲ್ಲ ಮಾಡಬಾರ್ದು. ಪ್ರಕೃತಿಲಿ ಸಿಕ್ಕಿದ್ನ ಪ್ರಕೃತಿಗೆ ಕೊಡಬೇಕು, ಅದನ್ನು ಮತ್ತೆ ಇಟ್ಕೊಳ್ಳೋ ಅಂತಂಗಿಲ್ಲ. ಅದನ್ನ ನಮ್ಮ ಹ್ಯಾರಿ ಬ್ರೋ ಅವರು ಚೆನ್ನಾಗಿ ತಿಳಿಸ್ಕೊಟ್ಟವ್ರೆ. ಹಾಂ, ಇದ್ಯಾವುದೋ ಬಿಳಿ ಕಲ್ಲು. ಇಲ್ಲಿ ನಮ್ಮ ಸರ್ ಕೈ ಕೊಡ್ತಾವ್ರೆ ಎಲ್ರಿಗೂ. ಅಯ್ಯೋ, ತಡೆಯೋಣ ತಡೆಯೋಣ ತಡೆಯೋಣ, ಒಂಚೂರು ಬರ್ತೀನಿ. ಓಹ್, ಎಲ್ಲ ಟಾಪ್ ಹೊಂಟ್ಬಿಟ್ರು. ಸ್ವರ್ಗ
ಜಗೋ ತಡಿ.
ಸ್ವರ್ಗ ಎಲ್ಲ ಐತಂದ್ರೆ ಇಲ್ಲೇ ಐತೆ ನೋಡ್ರಿ ಕಣ್ಮುಂದೆ.
ಬಾಯ್ ಬಿಟ್ಟು ಹೇಳೋದು ಅವ ಅನ್ಬೇಡ.
ಒಬ್ರು ಆ ಕಡೆ ದಾರಿ ಹುಡುಕ್ತಾವ್ರೆ, ಒಬ್ರು ಈ ಕಡೆ ದಾರಿ ಹುಡುಕ್ತಾವ್ರೆ. ನೋಡಿ ಪ್ರಕೃತಿ ಸೌಂದರ್ಯ. ಪ್ರಕೃತಿ ಬಗ್ಗೆ ಏನಿಸ್ತೈತೆ ಈಗ ನೋಡಿ, ವ್ಯೂ ನೋಡಿ. ಇಲ್ಲಿ ಅದು ಬಿಸಿಲು ಕರ್ಕೊಂಬಂದ್ರು ನಮ್ಮ ಬ್ರೋ.
ಮಕ್ಳಾರೆ ಬಿಸಿಲು.
ಕೊಡಗಿನಲ್ಲಿ ಹಿಂಗೆ ವೀಡಿಯೋ ಮಾಡಿ ವೀಡಿಯೋ ಮಾಡಿ ಇಲ್ಲಿ ಗಂಟ ಬಂದವ್ರೆ. ಮಲೆನಾಡ ಕೂಗು ಯೂಟ್ಯೂಬ್ ಚಾನಲನ್ನು ಹೊಂದಿರೋಂಥದ್ದು. ಇಬ್ಬಿಬ್ಬರೇ ಹೋಗ್ತಾರೆ, ಏನನ್ನಕ್ಕೆ ಹೋಗ್ತಾರೆ ಗೊತ್ತಿಲ್ಲ. ಇಬ್ಬರು ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ.
ಬಾಯ್ ಬಾಯ್ ಬಾರಲ್ಲ ಬಾರ ಗಂಡ.
ಮತ್ತೆ ಅವ್ರನ್ನ ಕರೆಸ್ತಾರೆ ನೋಡ್ರಿ ಇಲ್ಲೇ ಹಿಂದಕ್ಕೆ, ಅದೆಲ್ಲ ದಾರಿ ಇದು ಅಂತ. ಎರಡು ಹುಲಿಗಳು ಮಾಡೋದಕ್ಕೆ ಡ್ಯಾನ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾವ್ರೆ ಇಲ್ಲಿ. ನಮ್ಮ ಹ್ಯಾರಿ ಬ್ರೋ ಕೂಡ ಡ್ಯಾನ್ಸ್ ಮಾಡೋಕೆ ಪ್ರಾಕ್ಟೀಸ್ ಮಾಡ್ತಾವ್ರೆ. ನಮ್ಮ ಕೊರಿಯೋಗ್ರಾಫರ್ ನಮ್ಮ ಮಮ್ಮಿ ನೋಡಿ, ಎಲ್ರಿಗೂ ಡ್ಯಾನ್ಸ್ ಹೇಳ್ಕೊಡ್ತಾರೆ. ನಮ್ಮ ಪ್ರೇಮ ಅವ್ರಿಗೂ, ನಮ್ಮ ಕುಂಟೆ ಅವ್ರಿಗೂ, ಎಲ್ರಿಗೂ ರೀಲ್ಸ್ ಮಾಡೋಕ್ಕೆ ಅಂತ ಎಲ್ಲ ಪ್ರಾಕ್ಟೀಸ್ ಮಾಡ್ತಾವ್ರೆ
ಇದಕ್ಕೇನ್ ಕಾಲ್ ಎತ್ಬೇಡ್ರಿ.
ನೋಟೇ ಬಿಡಿ, ನೋಟೇ ಬಿಡಿ, ಚಿಲ್ಡ್ರನ್ ಬೇಡ.
ನೋಡಿ.
PhonePe online transaction.
ನಾನು ದೇವಸ್ಥಾನ ಮುಂದೆ ಇವ್ರು ಕೂತಂಗೆ ಕೂತವನೆ.
ಆನ್ಲೈನ್ ಟ್ರಾನ್ಸಾಕ್ಷನ್ ದುಡ್ಡಿಲ್ಲ ಅಂದ್ರೆ ಪೇ ಮಾಡಿ, ಕಾಸು ಚೇಂಜ್ ಇಲ್ಲ ಅಂದ್ರೆ.
ಮಲ್ಲದ ಮರ.
ಬರ್ರಿ.
ರೋ.
ಫೀಲ್ಡ್ ಕಳ್ಸಿದ್ರೆ.
ನಾ ವಿಡಿಯೋ ಮಾಡ್ಕೊಂಡು ಸೋಮವಾರ ಕಳಿಸ್ತೀನಿ ತಡಿ ನಿಂಗೆ.
ಅವ್ರು ಮಾತ್ರ ಮಾಡ್ತಾರೆ.
ಇಲ್ಲ ವಿಡಿಯೋ ಕಾಲ್.
ಸ್ನೈಪರ್ ಬರ್ತಿದೆ.
ಕುಂಟೆ ವಾಕಿಂಗ್ ಸ್ಟೈಲ್ ನೋಡ್ರಪ್ಪ.
ಬೇಡ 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 ಬೇಡ.
ಹುಡುಗಿ ಜೊತೆ ಮಾತಾಡ್ಕೊಂಡ್ ಬರ್ತಾವ ನಾನು ಅಣ್ಣ.